ಆಯಿತು, ಹಂಗೆ ಮಾಡಿಕೊಳ್ಳಿ ಅಂತ ಹೇಳಿದ್ಲು. ಮನೆಯವ್ರ ಹತ್ರ ಶ್ಯೂರಿಟಿ ಕಟ್ಟಿಸ್ದೆ. ಶ್ಯೂರಿಟಿ ಕೂಡ ಮೋಸ ಮಾಡಿದ್ದಾಳೆ. ಮೂವತ್ತು ಸಾವಿರ ಕ್ಯಾಶ್ ಶ್ಯೂರಿಟಿ ಇರೋದನ್ನು ಐವತ್ತು ಸಾವಿರ ಅಂತ ಸುಳ್ಳು ಹೇಳಿಸಿ ಲಾಯರ್ ಕಡೆಯಿಂದ ನಮ್ಮ ಮನೆಯವರಿಂದನೇ ಎಕ್ಸ್ಟ್ರಾ ದುಡ್ಡು ಇಸ್ಕೊಂಡಿದ್ದಾಳೆ. ಅದಾದಮೇಲೆ ನಾನು ಹೇಳಿದೆ, ನಾನು ಹೊರಗಡೆ ಬಂದು ಹದಿನೈದು ದಿವಸ ಟೈಮ್ ಬೇಕು ಮದುವೆ ಆಗೋದಕ್ಕೆ, ಮನೇಲೆಲ್ಲ ಮಾತಾಡಬೇಕು ಅಂತ ಹೇಳಿದೆ. ಹದಿನೈದು ದಿವಸ ಆದಮೇಲೆ ನಾನು ಮದುವೆ ಆಗ್ತೀನಿ ಅಂತ ಅವಳ ಹತ್ರ ಕೇಳಿಕೊಂಡೆ. ನಾನು ಮದುವೆ ಆಗ್ತೀನಿ ಅಂತ ಕೇಳ್ಕೊಂಡ್ಮೇಲೆ ಅವಳು, ನಾನು ಮದುವೆ ಆಗಕ್ಕೆ ಇಷ್ಟ ಇಲ್ಲ, ನೀವು ಅನುಮಾನ ಪಡ್ತೀರಾ ಅಂತ ಹೇಳಿದ್ಲು. ಮೇನ್ ಕಾರಣ ಏನಂದರೆ, ನಾನು ಒಳಗಡೆ ಇರಬೇಕಾದ್ರೇ ಮೂರು ತಿಂಗಳು ಕಸ್ಟಡಿ ಇರಬೇಕಾದ್ರೆ ಅಬಾರ್ಷನ್ ಆಗಿದೆ. ಅಬಾರ್ಷನಿಗೆ ರೀಸನ್ ಕೇಳಿದರೆ ಏನಕ್ಕಾಯಿತು ಅಂತ, ನನಗೆ ಹುಷಾರಿರಲಿಲ್ಲ ಅಂತ ಹೇಳಿದ್ದಾಳೆ. ಅದು ನಿಜನೋ ಸುಳ್ಳೋ ಗೊತ್ತಿಲ್ಲ, ಮೆಡಿಕಲ್ ರಿಪೋರ್ಟಲ್ಲಿದೆ, ಚಾರ್ಜ್ ಶೀಟ್ ಕೂಡ ಇನ್ನೂ ಬಂದಿಲ್ಲ. ಇವಾಗ ಪ್ರೆಸೆಂಟು ಇವಾಗಿನ ಸಿಚುವೇಶನು, ಈಗ ಹೊರಗಡೆ ಬಂದಮೇಲೆ ಮದುವೆ ಆಗು ಅಂತ ಕೇಳಿದ್ದಕ್ಕೆ ಆಗಲ್ಲ ನನಗೆ, ಹತ್ತು ಲಕ್ಷ ಕೊಡಿ, ಹದಿಮೂರು ಲಕ್ಷ ಕೊಡಿ, ಐದು ಲಕ್ಷ ಕೊಡಿ, ಕೇಸ್ ವಾಪಸ್ ತೊಗೋತೀನಿ, ನಾನು ಮದುವೆ ಆಗಲ್ಲ, ನಿಮ್ಮ ಲೈಫ್ ಹಾಳು ಮಾಡ್ತೀನಿ, ನಿಮ್ಮ ಮರ್ಯಾದೆ ಹಾಳು ಮಾಡ್ತೀನಿ ಅಂತೆಲ್ಲ ಬ್ಲ್ಯಾಕ್ಮೇಲ್ ಮಾಡಿದ್ಲು. ಮದುವೆ ಆಗ್ತೀನಿ ಅಂತ ಹೇಳಿ ಬೇಲ್ ಮಾಡಿಸಿದೆ. ಮದುವೆ ಆಗೋಣ ಅಂತ ನಾನು ಕೂಡ ಹೇಳಿದೆ. ಅದಕ್ಕೆ ಸರಿ ಆಯಿತು ಅಂತ ಹೇಳಿದ್ಲು. ಬಟ್ ನಾನೇ ಬಿಟ್ಟೋಗಲಿ ಅನ್ನೋ ಥರ ಅವಳ ಬಿಹೇವಿಯರ್ ಎಲ್ಲ ಚೇಂಜ್ ಮಾಡ್ಕೊಂಡಿದ್ಲು. ಹೇಗಂದರೆ, ನನಗೆ ಮರ್ಯಾದೆ ಕೊಡ್ತಾ ಇದ್ದಿಲ್ಲ, ಮೊದಲು ಥರ ಇರ್ತಾ ಇದ್ದಿಲ್ಲ. ಹೊರಗಡೆ ಬಂದಮೇಲೆ ಕೂಡ ಫಿಸಿಕಲ್ ರಿಲೇಷನ್ಶಿಪ್ಪಲ್ಲಿ ಇದ್ವಿ. ಆದರೆ ಏನಂದರೆ, ನನಗೆ ಅವಳ ಮೇಲೆ ತುಂಬ ಅನುಮಾನ ಇತ್ತು. ಯಾಕಂದರೆ ಅವಳು.